ಎಂಥ ವಿಷಮ ಪರಿಸ್ಥಿತಿಯಲ್ಲಿ ನಾವೆಲ್ಲ ಸಿಲುಕಾಕೊಂಡಿದ್ದೀವಿ ಅಂತಂದರೆ, ಇಂಥ ಒಂದು ವಿಷಮ ಸ್ಥಿತಿ ತಮಿಳುನಾಡಿಗೆ ಬಂದರೆ ಅದರ ರೀತಿಯೇ ಬೇರೆ, ಪಶ್ಚಿಮ ಬಂಗಾಳಕ್ಕೆ ಬಂದರೆ ಅದರ ರೀತಿಯೇ ಬೇರೆ. ಆದರೆ ದುರ್ದೈವಿಗಳು ನಾವು ಕನ್ನಡಿಗರು ಪ್ರತಿಯೊಂದಕ್ಕೂ ಇಲ್ಲಿ ಹೋರಾಟ ಮಾಡಬೇಕಾದಂಥ ಅನಿವಾರ್ಯತೆ ಇದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮತ್ತು ಸನ್ಮಾನ್ಯ ಸಚಿವರಾದಂಥ DK Shivakumar ಅವರು ಬಹಳ ಅವಸರದ ತೀರ್ಮಾನವನ್ನು ತಗೊಂಡಿದ್ದಾರೆ ಅಂತ ಹೇಳಿ ನನಗನ್ಸುತ್ತೆ. ಅವರ ನಿಲುವು ಸರಿಯಲ್ಲ. ಹೋಗಿ ಹೋಗಿ ಕನ್ನಡದ ಮೇಲೇ ಪ್ರಹಾರ ಮಾಡ್ತಾ ಇದಾರಲ್ಲ, ಅವರಿಬ್ಬರೂ ಕೂಡ ತಮ್ಮ ತಾರುಣ್ಯದ ದಿನಗಳನ್ನು ನೆನೆಸ್ಕೊಳ್ಳಿ. ಅವತ್ತೇನು ಕನ್ನಡ ಇರಲಿಲ್ವ? ಇತ್ತು ಅವತ್ತು ಕೂಡ. ಆಗೇನು ಮಾಡ್ತಿದ್ರು ಇವರೆಲ್ಲನ? ಎಚ್ಚೆತ್ಕೊಂಡಿರ್ಲಿಲ್ವಾ? ಆದರೆ ಇವತ್ತಾಕೆ ಅಧಿಕಾರದ ಕುರ್ಚಿ ಸಿಕ್ತು ಅಂತ ಹೇಳಿ ಜಳಪಿಸ್ತಾ ಇದ್ದಾರೆ ತಮ್ಮ ಕತ್ತಿಯನ್ನು. ಇನ್ನು ಸಹಿಸೆವು ನಾವು, 7 ಕೋಟಿ ಜನ ಇನ್ನು ಸಹಿಸೋದಿಲ್ಲ ನಾವು. ನಾವು ಕೂಡ ನಮಗೂ ಸ್ವಾಭಿಮಾನ ಇದೆ. ಅಕ್ಕರೆಯ ಸ್ವಾಭಿಮಾನವೇ ನಮ್ಮ ಅಸ್ತ್ರ. ಅಕ್ಕರೆಯ ಸ್ವಾಭಿಮಾನವೇ ಕನ್ನಡಿಗರ ನಿಜವಾದ ಅಸ್ತ್ರ. ಇದನ್ನು ಜಳಪಿಸ್ತೇವೆ. ಬಂದದ್ದೆಲ್ಲ ಬರಲಿ, ಕನ್ನಡ ತಾಯಿ ಭುವನೇಶ್ವರಿಯ ಆಶೀರ್ವಾದ ನಮ್ಮ ಮೇಲಿರಲಿ. ನಿಜವಾಗಿಯೂ ಎಷ್ಟು ಶೋಚನೀಯ ಸಂಗತಿ ಅಂತಂದರೆ, ಕನ್ನಡಕ್ಕೆ ಹೋರಾಡಿದಂಥ ಎಲ್ಲ ಮಹನೀಯರು ಇಲ್ಲಿದ್ದಾರೆ. ನಮಗೊಂದು ಪೂರ್ವ ಪರಂಪರೆ ಇದೆ. ಆ ಪೂರ್ವ ಪರಂಪರೆಯಲ್ಲಿ ಅನಾಕರು ಇದ್ದಾರೆ, ಮಾ ರಾಮಮೂರ್ತಿ ಇದ್ದಾರೆ, ವಾಟಾಳ್ ಅಂಥವ್ರು ಇದ್ದಾರೆ. ನಿಜವಾಗಿಯೂ ಕೂಡ ಇದು ದುರಂತದ ವಿಷಯ. ನಮ್ಮ ಜನನಾಯಕರಾಗಿರ್ತಕ್ಕಂಥ ಕನ್ನಡದ ಹೋರಾಟಗಾರರಾದ ನಮ್ಮ ಶ್ರೀ TA ನಾರಾಯಣಗೌಡರನ್ನ ಬಂಧಿಸಿದ್ದು ಸಮಂಜಸವಲ್ಲ, ಸಮರ್ಥನೀಯವಲ್ಲ, ಸರ್ಕಾರಕ್ಕೆ ಸಮರ್ಥನೀಯ ಅಲ್ಲ. ಅವರು ಯಾವ ರೀತಿಯಲ್ಲೂ ಸಮರ್ಥಿಸ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಕನ್ನಡಕ್ಕೆ ಎಲ್ಲಿ ಅನ್ಯಾಯ ಆದರೂ ಕೂಡ ಅಲ್ಲಿ ನಮ್ಮ ಪ್ರತಿಭಟನೆಯ ಧ್ವಜವನ್ನು ಎತ್ತಿ ಹಿಡಿತಕ್ಕಂಥ ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ಬಣಗಳು, ಕನ್ನಡದ ಎಲ್ಲ ಶಕ್ತಿವಂತರು, ಕನ್ನಡದ ಆರಾಧಕರು, ಕನ್ನಡದ ಗುಣಗಾನ ಮಾಡ್ತಕ್ಕಂಥವರು, ಕನ್ನಡದ ನೆಲ ಜಲ ಸಕಲ ಸಂಪನ್ಮೂಲವನ್ನು ಬಳಸ್ಕೊಳ್ತಕ್ಕಂಥ ಕನ್ನಡಿಗರು, ನಾವಿವತ್ತೆಲ್ಲ ಒಗ್ಗಟ್ಟಾಗಿ ಸರ್ಕಾರದ ಧೋರಣೆಯನ್ನು ನಾವು ಪ್ರತಿಭಟಿಸಬೇಕಾಗಿದೆ, ಖಂಡಿಸಬೇಕಾಗಿದೆ.
ಜೈಲಿದೆ ಅಂತ ಹೇಳಿಬಿಟ್ಟು ಜೈಲಿಗೆ ಎಲ್ಲ ತಗೊಂಡೋಗಿ ತಗೊಂಡೋಗಿ ತುಂಬಿದರೆ ಇದ್ದಕ್ಕಿದ್ದಾಗೆ ಇದೆಲ್ಲ ಸ್ಫೋಟ ಆಗುತ್ತೆ. ಸ್ಫೋಟ ಆಗುವ ಕಾಲ ಬಹಳ ದೂರ ಇಲ್ಲ. ಸ್ಫೋಟ ಆಗುವ ಕಾಲ ಇದ್ದೇ ಇದೆ, ಹತ್ರ ಇದೆ, ಸನ್ನಿಹಿತ ಇದೆ. ನಾವು ಸುಮ್ಮನೆ ಕಾಲು ಕೆರ್ಕೊಂಡು ಜಗಳಕ್ಕೆಲ್ಲ ಬರೋದಿಲ್ಲ. ಜಗಳಕ್ಕೆ ಬಂದಿರತಕ್ಕಂಥದ್ದು ಸರ್ಕಾರ. ಲಾಠಿ ಏಟು, ಕೈಯಲ್ಲಿ ಲಾಠಿ ಇದೆ ಅಂತ ಹೇಳಿ ಸುಮ್ಮನೆ ಎಲ್ಲರನ್ನು ಹೊಡ್ಕೊಂಡು ಬಂದರೆ ಯಾವ ಕನ್ನಡಿಗ ತಾನೇ ಸುಮ್ಮನೆ ಇರ್ತಾನೆ? ಕನ್ನಡದ ಹೆಸರು ಹೇಳಿದರೆ ಹೀಗೆಲ್ಲ ನೀವು ನಮ್ಮನ್ನು ಶೋಷಣೆ ಮಾಡೋದಾದರೆ, ನಮಗೆ ಹಿಂಸೆ ಕೊಡೋದಾದರೆ, ಪ್ರತಿಭಟನೆಯನ್ನೇ ಕೊಂದು ಹಾಕಿದಾಗಾಯ್ತು ನೀವು. ಪ್ರತಿಭಟನೆ ನಮ್ಮ ಹಕ್ಕು, ಸಂವಿಧಾನಬದ್ಧವಾದಂಥ ಕನ್ನಡಿಗರ ಹಕ್ಕು ಅಂತಂದರೆ ನಾವು ಪ್ರತಿಭಟನೆ ಮಾಡ್ತಕ್ಕಂಥದ್ದು. ಅನ್ಯಾಯ ಆಗಿರುವಾಗ ಪ್ರತಿಭಟನೆ ಮಾಡ್ತೇವೆ ಅಷ್ಟೇ, ಸುಮ್ಮನೆ ಯಾರೂ ಮಾಡೋದಿಲ್ಲ. ಎಲ್ಲ ಸುಸೂತ್ರವಾಗಿದ್ದಾಗ ನಾವೇನು ಪ್ರತಿಭಟನೆ ಮಾಡಿದ್ದೀವಾ? ಇಲ್ಲ. ನೀವು ತಕರಾರು ತೆಗಿತಾ ಇದ್ದೀರಾ, ನೀವು ಹೊಡಿತಾ ಇದ್ದೀರಾ, ಬಡಿತಾ ಇದ್ದೀರಾ. ಮುಗ್ಧ ಕನ್ನಡಿಗರ ಮೇಲೆ ನಿಮ್ಮ ಶೌರ್ಯ ಪರಾಕ್ರಮ ತಿರುವಿ ಮೀಸೆ ತಿರುಗುತ್ತಾ ಇದ್ದೀರಾ ನೀವು. ಇದು ಸರಿಯಲ್ಲ. ಈ ಧೋರಣೆಯನ್ನು ಖಂಡಿಸ್ತೇವೆ, ಈ ಧೋರಣೆಯನ್ನು ಖಂಡಿಸ್ತೇವೆ, ಸರ್ಕಾರದ ಧೋರಣೆಯನ್ನು ಖಂಡಿಸ್ತೇವೆ.